ಕರಾವಳಿ ಪ್ರದೇಶದ ಆರು ಜಿಲ್ಲೆಗಳನ್ನು ಕೊಂದುಬಿಟ್ರಿಲ್ರಿ. ವಾರಕ್ಕೊಂದು ಕ ಕೊಲೆ, ಅವ್ರ ಕಡೆಯವರೊಬ್ರು ಕೊಲೆ, ಇವ್ರ ಕಡೆಯವರೊಬ್ರು ಕೊಲೆ. ಅಶೋಕು, ಸಿ ಟಿ ರವಿ, ಶೋಭಾ ಕರಂದ್ಲಾಜೆ ಇಂಥವ್ರ ವಿರುದ್ಧ ಮೊದಲು ನೀವು ಯು ಎ ಪಿ ಎ ಅಡಿನಲ್ಲಿ ಕೇಸ್ ದಾಖಲು ಮಾಡಬೇಕು, ಒದ್ದು ಒಳಗಡೆ ಹಾಕ್ಬೇಕು. ಇವ್ರನ್ನ ನೀವು ಒದ್ದು ಒಳಗಡೆ ಹಾಕಿ ಗಡೀಪಾರು ಮಾಡೋದು ನೋಡಪ್ಪ, ಶಾಂತಿ ನೆಲೆಸುತ್ತಲ್ಲಿ. ಇವ್ರು ಇರೋವರೆಗೂ ಯಾವ ಕಾರಣಕ್ಕೂ ಶಾಂತಿ ನೆಲೆಸಲ್ಲ. ಕಲ್ಲಡ್ಕ, ಓಹೋ, ಕಲ್ಲಾಕ ಬುದ್ಧಿನೇ ಅದು, ಪ್ರಚೋದನೆ ಭಾಷಣ. ಅವ್ರ ವಿರುದ್ಧ ಎಫ್ ಐ ಆರ್ ಮಾಡಿದ್ರೆ ದುರಂತ ಸ್ವಾಮಿ, ನಮ್ಮ ದೇಶದ್ದೇನೋ ಗೊತ್ತಿಲ್ಲ. ಮಾತೆತ್ತಿರ ಹಿಂದೂಗಳು ಏನೋ ಸಮಸ್ಯೆ, ಯಾವ ಹಿಂದೂಗಳಿಗೆ ಸಮಸ್ಯೆ ಆಗಿದೆ? ಬಿ ಜೆ ಪಿಯವರು ಸಮಸ್ಯೆ ಆಗಿದೆ ಅಷ್ಟೇನೆ. ಓ ಲಬ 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 ಅಂತ ಮುಸ್ಲಿಮ್ಸ್ನ ಕಂಡ್ರೆ ಪಾಪ ಏನು ಉರಿ ಹತ್ಕತ್ತದೆ. ರಾತ್ರಿ ಹೊತ್ತು ನೋಡಿದ್ರೆ ಅವ್ರ ಜೊತೆಲೇ ಇರ್ತೀರ ನೀವು. ಸುಮಾರು ಬಿಸ್ನೆಸ್ ಪಾರ್ಟ್ನರ್ಸ್ಗಳೆಲ್ಲ ಅವರೇನೆ. ಸಾಯುವಂಥವ್ರೆಲ್ಲ ಅಲ್ಲಿ ಸಾಯೋರೆಲ್ಲ ಯಾರಾದರೂ ಅಪ್ಪರ್ ಕಮ್ಯುನಿಟಿ ಇದ್ದರೆ ದಯಮಾಡಿ ಹೇಳಿ ಸ್ವಾಮಿ ಇಂಥವ್ರಿಗೂ. ಅವ್ರು ಪ್ರಚೋದನೆ ಮಾಡಿ ದಿನನಿತ್ಯ ಮರ್ಡರ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ಮಾಡಬಾರ್ದ? ಯಾವ ರೀತಿ ನಾವು ಆ್ಯಕ್ಷನ್ ತಗೋಬೇಕು ನಿಲ್ಲಿಸುವಂಥದ್ದಕ್ಕೆ ದಯಮಾಡಿ ತಾವು ಹೇಳಿ. ಮೂವತ್ತಾರು ಜನ ಗಡಿಪಾರು ಮಾಡುವಂಥದ್ದು ಹದಿನೈದು ಜನ ಮುಸ್ಲಿಮ್ಸ್ ಇದ್ದಾರೆ ಗೊತ್ತಿಲ್ವಾ?
ಹದಿನೈದು ಜನ ಮುಸ್ಲಿಮ್ಸು.
ಹದಿನೈದು ಜನ ಮುಸ್ಲಿಮ್ಸ್ ಇದ್ದಾರೆ ಗೊತ್ತಿಲ್ವಾ? ನಾವು ನಿಮ್ಮ ಥರ ಬಿ ಜೆ ಪಿಯವ್ರ ಥರ ಪಾರ್ಶಿಯಾಲಿಟಿ ಮಾಡಲ್ಲ. ಅಲ್ಲಿರುವಂಥ ಆರು ಜನ ಎಮ್ ಎಲ್ ಎಗಳಿದಾರಲ್ಲ, ಅವ್ರ ಕೆಲಸನೇ ಅವ್ರ ಕೆಲಸನೇ ಬೆಳಗ್ಗಿಂದ ಸಾಯಂಕಾಲದವರೆಗೂ ಕಿಡಿ ಓದಿಸೋದೇ ಕೆಲಸ. ಅದು ಬಿಟ್ಟರೆ ಬೇರೆ ಅದೇ ಆರು ಜನ ಎಮ್ ಎಲ್ ಎಗಳು ಬಿ ಜೆ ಪಿಯವರು. ಹಿಂದೂ ಮುಸ್ಲಿಮ್ಸು ಭಾಳ ಚೆನ್ನಾಗಿದ್ದಾರೆ, ನಾನು ಹೇಳ್ತಾ ಇದ್ದೀನಿ ಸರ್ ರಾಮಣ್ಣವರೇ. ಅಲ್ಲಿ ಹಿಂದೂ ಮುಸ್ಲಿಮ್ಸ್ಗಳು ಏನೋ ಸಾಯಂಕಾಲ ಸಾಯಂಕಾಲ ಟೈಮು ಇಬ್ಬರು ಒಟ್ಟಿಗೆ ಕೂತ್ಕೋತಾರೆ. ಕರಾವಳಿನಲ್ಲಿ ನಾವು ಇದ್ಬಿಟ್ಟು ಬಂದಿದ್ದೀವಿ, ಮೈಸೂರಲ್ಲೂ ಇದ್ದೀವಿ, ಬೆಂಗಳೂರಲ್ಲೂ ಇದ್ದೀವಿ. ಏನು ಕರಾವಳಿನಲ್ಲಿ ಗನ್ ತಗೊಂಡು ಟ್ವೆಂಟಿ ಫೋರ್ ಅವರ್ಸು ಟೆರರಿಸ್ಟ್ ಬಂದು ನಿಮ್ಮನ್ನು ಶೂಟ್ ಮಾಡೋಕೆ ನಿಮ್ಮ ಮನೆ ಮುಂದೆ ನಿಂತಿಲ್ಲ. ಭಾವನಾತ್ಮಕ ವಿಚಾರ. ಇಡೀ ಎಂಟೈರ್ ಆರು ಜಿಲ್ಲೆಗಳು, ಕರಾವಳಿ ಪ್ರದೇಶದ ಆರು ಜಿಲ್ಲೆಗಳನ್ನು ಕೊಂದುಬಿಟ್ರಿಲ್ರಿ. ದಿನ ಬೆಳಗ್ಗೆ ಎದ್ದು ಕೋಮು ದ್ವೇಷನ ಹರಡಿಸಿ ವಾರಕ್ಕೊಂದು ಕ ಕೊಲೆ, ಅವ್ರ ಕಡೆಯವರೊಬ್ರು ಕೊಲೆ, ಇವ್ರ ಕಡೆಯವರೊಬ್ರು ಕೊಲೆ. ನನ್ನ ದೃಷ್ಟಿನಲ್ಲಿ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ದಯಮಾಡಿ ಅಲ್ಲಿರುವಂಥ ಆರು ಜನ ಎಮ್ ಎಲ್ ಎಗಳು ಅಶೋಕು, ಸಿ ಟಿ ರವಿ, ಶೋಭಾ ಕರಂದ್ಲಾಜೆ ಇಂಥವ್ರ ವಿರುದ್ಧ ಮೊದಲು ನೀವು ಯು ಎ ಪಿ ಎ ಅಡಿನಲ್ಲಿ ಕೇಸ್ ದಾಖಲು ಮಾಡಬೇಕು, ಒದ್ದು ಒಳಗಡೆ ಹಾಕ್ಬೇಕು. ಇವ್ರನ್ನ ನೀವು ಒದ್ದು ಒಳಗಡೆ ಹಾಕಿ ಗಡೀಪಾರು ಮಾಡೋದು ನೋಡಪ್ಪ, ಶಾಂತಿ ನೆಲೆಸುತ್ತಲ್ಲಿ. ಇವ್ರು ಇರೋವರೆಗೂ ಯಾವ ಕಾರಣಕ್ಕೂ ಶಾಂತಿ ನೆಲೆಸಲ್ಲ. ಅವ್ನು ಯಾರ್ರೀ ದೇಶಕ್ಕೆ ಸ್ವತಂತ್ರ ತಂದು ಕೊಟ್ಟಾರ? ಅವ್ರು ಯಾರೋ ಕ ಕಲ್ಲಡ್ಕ ಪ್ರಭಾಕರ, ಕಳ್ಳ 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 ಪ್ರಭಾಕರ ಗೊತ್ತಿಲ್ವ ನಮಗೆ? ಯಾರು? ಹಾಂ, ಕಳ್ಳಲ್ಕನ ಕಲ್ಲಡ್ಕನ, ಹಾಂ ಹಾಂ ಕಲ್ಲಡ್ಕ, ಓಹೋ, ಕಲ್ಲಾಕ ಬುದ್ಧಿನೇ ಅದು, ಪ್ರಚೋದನೆ ಭಾಷಣ.
ಕಲ್ಲಡ್ಕ ಪ್ರಭಾಕರ್, ಕಲ್ಲಡ್ಕ ಕಲ್ಲಡ್ಕ ಕಲ್.
ಅವ್ರ ವಿರುದ್ಧ ಎಫ್ ಐ ಆರ್ ಮಾಡಿದ್ರೆ ದುರಂತ ಸ್ವಾಮಿ, ನಮ್ಮ ದೇಶದ್ದೇನೋ ಗೊತ್ತಿಲ್ಲ. ಇಮ್ಮಿಡಿಯೇಟಾಗಿ ಸ್ಟೇ ಸಿಗ್ತದೆ. ಏನು ನಾವು ಹೆಂಗೆ ಮಾಡೋದು? ಏನು ಮಾಡೋಕ್ಕೆ ಹೋದ್ರೂ ಸ್ಟೇ, ಹೈಕೋರ್ಟು ಸ್ಟೇ ಕೊಡುತ್ತೆ. ಹೆಂಗೆ ನಾವು ಪ್ರೊಸೀಡ್ ಮಾಡೋದು, ಸ್ಟಾಪ್ ಮಾಡಿಸೋದು ಹೆಂಗೆ ಅನ್ನೋದು ದಯಮಾಡಿ ಮಾಧ್ಯಮ ಸ್ನೇಹಿತರು ಹೇಳ್ಬೇಕು. ಹೆಂಗೆ ನಾವು ಮಾಡೋದು ಹೆಂಗೆ ಅದನ್ನು ಅಂತ.
ಮಾತೆತ್ತಿರ ಹಿಂದೂಗಳು ಏನೋ ಸಮಸ್ಯೆ, ಯಾವ ಹಿಂದೂಗಳಿಗೆ ಸಮಸ್ಯೆ ಆಗಿದೆ? ಬಿ ಜೆ ಪಿಯವರು ಸಮಸ್ಯೆ ಆಗಿದೆ ಅಷ್ಟೇನೆ. ಓ ಲಬ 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 ಅಂತ ಮುಸ್ಲಿಮ್ಸ್ನ ಕಂಡ್ರೆ ಪಾಪ ಏನು ಉರಿ ಹತ್ಕತ್ತದೆ. ರಾತ್ರಿ ಹೊತ್ತು ನೋಡಿದ್ರೆ ಅವ್ರ ಜೊತೆಲೇ ಇರ್ತೀರ ನೀವು. ಸುಮಾರು ಬಿಸ್ನೆಸ್ ಪಾರ್ಟ್ನರ್ಸ್ಗಳೆಲ್ಲ ಅವರೇನೆ, ಅವ್ರ ಜೊತೆ ಬಿಸ್ನೆಸ್ ಮಾಡ್ತಾರೆ ಎಲ್ಲ. ಎಲ್ಲ ಎಮ್ ಎಲ್ ಎಗಳು ಹೊರಗಡೆ ಬರೋದು, ಭಾಷಣ ಬಿಗಿಯೋದು, ಜನಗಳ ಮು ಪಾಪ ಮುಗ್ಧರನ್ನು ಇದು ಮಾಡಿಬಿಟ್ಟು ಪ್ರಚೋದನೆ ಮಾಡಿಬಿಟ್ಟು ಸಾಯುವಂಥವರೆಲ್ಲ ಅಲ್ಲಿ ಸಾಯೋರೆಲ್ಲ ಯಾರಾದರೂ ಅಪ್ಪರ್ ಕಮ್ಯುನಿಟಿಯವರಿದ್ದರೆ ದಯಮಾಡಿ ಹೇಳಿ ಸ್ವಾಮಿ, ಇಂಥವ್ರಿಗೂ ಸತ್ತೋಗಿರೋರೆಲ್ಲ ಯಾರ ಯಾವ ಥರ ಎಂದು ವಿರೋಧ ಮಾಡಿದ್ದೀವಿ ದಯಮಾಡಿ ನೀವು ಹೇಳಿ ಸರ್, ನೀವು ಪತ್ರಕರ್ತರಿದ್ದೀರಿ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಕೆಲಸನ ಮಾಡ್ತಾ ಇದೆ ಅಂತ ಅಲ್ಲ, ಎಲ್ಲ ಹಿಂದೂಗಳನ್ನ ಹತ್ತಿಕ್ಕೋದೇ
ಅವು ಯಾರೋ ಬಿ ಜೆ ಪಿಯವರು ಅಂಧಭಕ್ತರು, ಬಿ ಜೆ ಪಿಯವರು ಕಣ್ಣನ್ನು ಕ ಕಟ್ಕೊಂಡು ಕಪ್ಪು ಇದರಲ್ಲಿ ಬಟ್ಟೆನಲ್ಲಿ ಮಾತಾಡ್ತಾರೆ ಅಂದರೆ ತಾವು ಅದೇ ಥರ ಪ್ರಶ್ನೆ ಕೇಳಿರಂಗೆ ಸರ್.
ಅಲ್ಲ, ಈಗ ಹಿಂದೂ ಮುದ್ಗಿಲ್ಲ ಮತ್ತೆ ಇವ್ರನ್ನ ಗಡೀಪಾರ್ ಮಾಡಿದೆ, ಇವ್ರ ಮೇಲೆ ಎಫ್ I R ಮಾಡಿದೆ, ಅದು ಟಾರ್ಗೆಟ್ ಮಾಡ್ತಿದೆ ಹಿಂದೂಗಳನ್ನ.
ಹಿಂದೆ ಹೌದು, ಮಾಡಬಾರ್ದಾ ಮಾಡಬಾರ್ದಾ ಮಾಡಬಾರ್ದಾ?
ಹದಿನೈದು ಜನ ಮುಸ್ಲಿಮ್ಸ್ ಇದ್ದಾರೆ.
ಅವ್ರು ಪ್ರಚೋದನೆ ಮಾಡಿ ದಿನನಿತ್ಯ ಮರ್ಡ್ರ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ರಲ್ಲ, ಮಾಡಬಾರ್ದಾ? ಯಾವ ರೀತಿ ನಾವು ಆ್ಯಕ್ಷನ್ ತಗೋಬೇಕು ನಿಲ್ಲಿಸುವಂಥದ್ದಕ್ಕೆ ದಯಮಾಡಿ ತಾವು ಹೇಳಿ.
ಮುಸ್ಲಿಮರ ಮೇಲೆ ಯಾಕೆ
ಹದಿನೈದು ಹದಿನೈದು ಜನ
ತಗೊಂಡಿಲ್ವಾ?
ಧೋರಣೆ ತೋರಿಸ್ತಾ ಇದ್ದಾರೆ?
ಮೂವತ್ತಾರು ಜನ ಗಡಿಪಾರು ಮಾಡುವಂಥದ್ದು ಹದಿನೈದು ಜನ ಮುಸ್ಲಿಮ್ಸ್ ಇದ್ದಾರೆ ಗೊತ್ತಿಲ್ವಾ?
ಹದಿನೈದು ಜನ ಮುಸ್ಲಿಮ್ಸು.
ಹದಿನೈದು ಜನ ಮುಸ್ಲಿಮ್ಸ್ ಇದ್ದಾರೆ ಗೊತ್ತಿಲ್ವಾ? ನಾವು ನಿಮ್ಮ ಥರ ಬಿ ಜೆ ಪಿಯವ್ರ ಥರ ಪಾರ್ಶಿಯಾಲಿಟಿ ಮಾಡಲ್ಲ.
ಅಲ್ಲ, ಮುಸ್ಲಿಮರ ಮೇಲೆ ಇರ್ತಕ್ಕಂಥ ಪ್ರಕರಣಗಳನ್ನ ಕೈ ಬಿಡ್ತಾ ಇದ್ರೆ ಅದ್ಯಾಕೆ ಅಂತ?
ಪಿ ಜಿ ಹಿಂದೂಗಳ ಮೇಲೆ ಪ ಇರುವಂಥ ಪ್ರಕರಣಗಳ ಕೈ ಬಿಟ್ಟಿಲ್ವಾ? ಹಿಂದೂಗಳ ಮೇಲಿರುವಂಥ ಪ್ರಕರಣಗಳ ಕೈ ಬಿಟ್ಟಿಲ್ವಾ? ಹೈಕೋರ್ಟ್ ಮೊನ್ನೆ ದಿವಸ ಡಿಸ್ಮಿಸ್ ಮಾಡ್ತಲ್ಲ, ಅದರಲ್ಲಿ ಅರವತ್ತಾರು ಪ್ರಕರಣಗಳಲ್ಲಿ ಎಷ್ಟು ಜನ ಹಿಂದೂಗಳು, ಎಷ್ಟು ಜನ ಮುಸ್ಲಿಮ್ಸ್ಗಳು, ಎಷ್ಟು ಜನ ರೈತರು? ದಯಮಾಡಿ ಹೇಳಿ ಸರ್. ಏನು ಅಂತದ್ದು ಹೇಳಿ, ನಾವು ಒಪ್ಕೋತೀವಿ. ಏನೋ ತಪ್ಪಿದ್ರೆ ನಾವು ಒಪ್ಕೋತೀವಿ. ಹಾಂ ಹೇಳಿ ಸರ್. ನಾನು ಅದನ್ನೇ ಬರೋದಕ್ಕಿಂತ ಮುಂಚೆನೇ ಹೇಳಿದೆ, ದಯಮಾಡಿ ನಮ್ಮ ರಾಜ್ಯದಲ್ಲಿ ಪರ್ಟಿಕ್ಯುಲರಾಗಿ ಕರಾವಳಿ ಪ್ರದೇಶದಲ್ಲಿ ಶಾಂತಿ ಕಾಪಾಡಬೇಕು ಅಂದರೆ ಅಲ್ಲಿರುವಂಥ ಆರು ಜನ ಎಮ್ ಎಲ್ ಎಗಳು, ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕು, ಸಿ ಟಿ ರವಿ, ವಿಜಯೇಂದ್ರ ವಿರುದ್ಧ ದೇಶದ್ರೋಹಿ ಕಾನೂನನ್ನು ಅಳವಡಿಸಿ ಅವ್ರನ್ನ ಒದ್ದು ಒಳಗಡೆ ಹಾಕಬೇಕು, ಗಡಿಪಾರು ಮಾಡಬೇಕು. ಮಾಡಿದ್ರೆ ಮಾತ್ರ ನಮ್ಮ ದೇಶದಲ್ಲಿ ಶಾಂತಿ ನೆಲೆಯ, ನಮ್ಮ ರಾಜ್ಯದಲ್ಲಿ ಶಾಂತಿ ನೆಲೆಸೋದಕ್ಕೆ ಅವಕಾಶ. ಅಲ್ಲಿರುವಂಥ ಆರು ಜನ ಎಮ್ ಎಲ್ ಎಗಳಿದಾರಲ್ಲ, ಅವ್ರ ಕೆಲಸನೇ ಅವ್ರ ಕೆಲಸನೇ ಬೆಳಗ್ಗಿಂದ ಸಾಯಂಕಾಲದವರೆಗೂ ಕಿಡಿ ಒತ್ತಿಸೋದೇ ಕೆಲಸ. ಅದು ಬಿಟ್ಟರೆ ಬೇರೆ ಅದೇ ಆರು ಜನ ಎಮ್ ಎಲ್ ಎಗಳು ಬಿ ಜೆ ಪಿಯವರು ಯಾರು ಅನ್ನುವಂಥದ್ದು ಅದೇ ಆ ಕಾಮತ್ತು ಯಾರು ಇದ್ದಾರಲ್ಲ, ಇಬ್ಬರು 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 ಆರ್ ಅಶೋಕ್ ರಾಜ್ಯದವರು. ಇವರೆಲ್ಲ ಕಿಡಿ ಒತ್ತಿಸೋದ್ರಿಂದನೇ ನಿರಂತರವಾಗಿ ಸೀಮೆಣ್ಣೆ ಒಯ್ದು ಕೆರಿ ಕಿಡಿ ಒತ್ತಿಸ್ತಾವ್ರೆ.
ಕರಾವಳಿ ಪ್ರದೇಶದ
ಕೆಲವು ಕಡೆ ಪೆಟ್ರೋಲ್ ಒಯ್ದ್ಬಿಟ್ಟು ಕಿಡಿ ಒತ್ತಿಸ್ತಾವ್ರೆ.
ಕರಾವಳಿ ಪ್ರದೇಶದ ಎಮ್ ಎಲ್ ಎಗಳು.
ಕಲಾವ ಕರಾವಳಿ ಪ್ರದೇಶಕ್ಕೆ ಒಬ್ಬನೂ ಐದು ಪೈಸಾ ಇನ್ವೆಸ್ಟ್ ಮಾಡೋಕ್ಕೆ ಬರ್ತಾ ಇಲ್ಲ. ಆ ಥರ ಪರಿಸ್ಥಿತಿ ನಿರ್ಮಾಣ ಮಾಡಿರುವಂಥ ಕೀರ್ತಿ ಬಿ ಜೆ ಪಿಗೆ ಸೇರಿದ್ದು. ಬೇರೆ ಬೇರೆ ಕಡೆ ಯಾಕಾಗಲ್ಲ? ಮೈಸೂರು ಒಂದು ಪ್ರಯತ್ನ ಆಯಿತು, ಅದಾಗಲಿಲ್ಲ. ಇಲ್ಲಿ ಜನಗಳೇ ಎದ್ದೇಳಬೇಕು, ಜನಗಳಿಗೆ ಎದ್ದು ಇವ್ರನ್ನ ಫಸ್ಟು ಒಟ್ಟಾಡಿಸ್ಕೊಂಡು ಹೊಡಿಬೇಕು. ನಾನು ಹೇಳ್ತಾ ಇದ್ದೀನಿ ಬಿ ಜೆ ಪಿಯನ್ನು ಅಲ್ಲಲ್ಲ, ಕಾನೂನನ್ನು ಅವರೇ ಕೈಗೆತ್ಕೊಂಡ್ಬಿಟ್ಟವ್ರಲ್ಲ, ಏನು ಮಾಡೋದು?
ಅಲ್ಲೆಲ್ಲ ಕಾನೂನನ್ನು ಕೈಗೆ ಎತ್ಕೊಂಡು ಎಲ್ಲ ಮಾಡ್ತಾ ಇದ್ದಾರಲ್ಲ ಸ್ವಾಮಿ, ಅವರೇ ಬರ್ತಾರೆ, ಶೂಟ್ ಮಾಡಿಸ್ತಾರೆ, ಬಡಿಸ್ತಾರೆ, ಕಟ್ಟಾಡಿಸ್ತಾರೆ, ಹೊಡಿತಾರೆ, ಎಲ್ಲವನ್ನು ಮಾಡ್ತಾವ್ರಲ್ಲ. ಓಡಿಸಿ ಅಲ್ಲಿಂದ ಅಂತ ಹೇಳ್ತಾ ಇರೋದು ನಾವು. ಹಿಂದೂ ಮುಸ್ಲಿಮ್ಸು ಭಾಳ ಚೆನ್ನಾಗಿದ್ದಾರೆ, ನಾನು ಹೇಳ್ತಾ ಇದ್ದೀನಿ ಸರ್ ರಾಮಣ್ಣವರೇ. ಅಲ್ಲಿ ಹಿಂದೂ ಮುಸ್ಲಿಮ್ಸ್ಗಳು ಏನೋ ಸಾಯಂಕಾಲ ಸಾಯಂಕಾಲ ಟೈಮು ಇಬ್ಬರು ಒಟ್ಟಿಗೆ ಕೂತ್ಕೋತಾರೆ. ಕರಾವಳಿನಲ್ಲಿ ನಾವು ಇದ್ಬಿಟ್ಟು ಬಂದಿದ್ದೀವಿ, ಮೈಸೂರಲ್ಲೂ ಇದ್ದೀವಿ, ಬೆಂಗಳೂರಲ್ಲೂ ಇದ್ದೀವಿ. ಏನು ಕರಾವಳಿನಲ್ಲಿ ಗನ್ ತಗೊಂಡು ಟ್ವೆಂಟಿ ಫೋರ್ ಅವರ್ಸು ಟೆರರಿಸ್ಟ್ ಬಂದು ನಿಮ್ಮನ್ನು ಶೂಟ್ ಮಾಡೋಕ್ಕೆ ನಿಮ್ಮ ಮನೆ ಮುಂದೆ ನಿಂತಿಲ್ಲ. ಅದನ್ನು ಸುಮ್ಮನೆ ನಾವು ಹೇಳುವಂಥದ್ದು ಬಿಟ್ಬಿಡೋಣ. ಸಾಯಂಕಾಲ ಟೈಮು ಒಟ್ಟಿಗೆ ನೀವು ಎಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳಲ್ಲಿ, ರೆಸಾರ್ಟ್ಗಳಲ್ಲಿ, ಮನೆಗಳಲ್ಲಿ, ರೂಮ್ಗಳಲ್ಲಿ ನೀವು ಕೂತಿರುವಂಥದ್ದು ನಾವು ಫೋಟೋ ಸಮೇತ ನಿಮಗೆ ಕೊಡ್ತೀನಿ. ಅರ್ಥ ಆಯ್ತಾ? ರಾಜಕೀಯ.